ಇವತ್ತು ಕೋರ ಕೋಲಾರ ಜಿಲ್ಲೆಯ ಕಾರ್ಯಕರ್ತರ ಸಭೆ ಮತ್ತು ಸಾರ್ವಜನಿಕವಾಗಿ ನಾವು ಕೆಲವೊಂದು ನಮ್ಮ ಪಕ್ಷದ ಧ್ಯೇಯ ಉದ್ದೇಶಗಳನ್ನ ಮಾತಾಡುವ ಹಿನ್ನೆಲೆಯಲ್ಲಿ ಇವತ್ತು ನಾವು ಪಕ್ಷದ ಸಭೆ ಕರೆಯಲಾಗಿದೆ ಈಗಾಗಲೇ ತಾವು ನಮ್ಮ ಪಕ್ಷದ ಭಾಷಣಗಳಲ್ಲಿ ನಮ್ಮ ಹಿರಿಯರು ನಾಯಕರು ಮಾತಾಡಿದ್ದೀರಿ ನಮ್ಮ ಪಕ್ಷದ ಒಂದೇ ಒಂದಿದೆ ಇವತ್ತನೇ ದಿವಸ ಇಡೀ ಭಾರತದಲ್ಲಿ ನಡೆಯುವಂತಹದ್ದು ಏನು ಅಂತಂದ್ರೆ ಸಂವಿಧಾನವನ್ನ ತಿರುಚು ಮುರುಚುವಾಗಿ ಯಥಾ ತಮಗೆ ಯಾವ ರೀತಿ ಬೇಕು ಅದನ್ನ ಅಮೆಂಡ್ಮೆಂಟ್ ಮಾಡಿ ತಿದ್ದುತ್ತಾ ಇದ್ದಾರೆ ಅದು ನಮ್ಮ ಭಾರತ ದೇಶಕ್ಕೆ ಮುಂಬರುವ ದಿವಸಗಳಲ್ಲಿ ಅದು ನಮ್ಮ ದೇಶಕ್ಕೆ ಹಾನಿಕರ ಇದೆ ಅದ ಅದಾಗಬಾರ್ದು ಅಂದ್ರೆ ನಾವು ಕೆಳಮಟ್ಟ ಇಂದ ನಾ ರಾಜಕಾರಣವನ್ನ ಚುಕ್ಕಾಣಿ ಹಿಡಿಯಬೇಕು ಒಂದು ಟಿ ಎಂ ಸಿ ಇರ್ಬೋದು ಜಿಲ್ಲಾ ಪಂಚಾಯತ್ ಇರ್ಬೋದು ಅಥವಾ ನಗರ ಪಾಲಿಕೆ ಇರ್ಬೋದು ಅದು ಎಂ ಎಲ್ ಎ ಇರ್ಬೋದು ಅಥವಾ ಎಂ ಪಿ ಇರ್ಬೋದು ಎಲ್ಲ ಚುನಾವಣೆಗಳಲ್ಲಿ ನಾವು ಎದುರಿಸುವಂತ ವಿಚಾರ ಇಟ್ಕೊಂಡು ನಾವು ಇವತ್ತು ಕೋಲಾರಕ್ಕೆ ಬಂದಿದ್ದೀವಿ ಈಗ ಡಿಸೆಂಬರ್ ದಲ್ಲಿ ಆಗ್ಲಿ ಅಥವಾ ಜನವರಿ ದಲ್ಲಿ ಎಲೆಕ್ಷನ್ ಆಗಬಹುದು ಇನ್ ಮುಂದುವ ಇಪ್ಪತ್ತೆಂಟನೇ ಇಪ್ಪತ್ತೆಂಟನೇ ವರ್ಷ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ತಯಾರಿ ಮಾಡ್ತಾ ಇದ್ದೀವಿ ಅದು ತಯಾರಿ ಇದು ಮೊದಲೇ ಹಂತ ಅಂತ ತಿಳ್ಕೊಳ್ಳಿ ನಾವ್ ಇವತ್ತು ಬಂದಿರೋದು ಉದ್ದೇಶ ಎಲೆಕ್ಷನ್ ಅಂದ್ರೆ ನೀವು ನಿರ್ಧಾರ ಏನ್ ನಾವು ಯಾವ್ದು ಅಟ್ಟಾವ್ರ ಹೆಸರು ಹೇಳಿಕೊಂಡು ನಾವು ಓಟ್ ಕೇಳೋದಿಲ್ಲ ನೆನಪಿಟ್ಕೊಳ್ಳಿ ಅಧಿಕಾರ ಕೊಟ್ಟು ನೋಡಿ ಡೆವಲಪ್ಮೆಂಟ್ ಮಾಡಿ ತೋರಿಸುವಂತ ಕೆಲಸ ನಮ್ದು ಎಲೆಕ್ಷನ್ ಅಂದ್ರೆ ಕಲೆಕ್ಷನ್ ಅಂತ ಹೇಳಿದ್ರಲ್ಲ ಆ ಕಲೆಕ್ಷನ್ ಅಲ್ಲ ಅನ್ನುವಂತ ಹೇಳಿಕೆ ನಾವು ಯುವಕರು ಇವತ್ತು ಬಂದಿದ್ದೀವಿ ಅದು ಕಲೆಕ್ಷನ್ ಅಲ್ಲ ನಮಗೂ ಕೊಟ್ಟಿರುವಂತ ನೀವು ಬೆಕ್ಕಿ ಇದೇನಲ್ಲ ಎರಡು ಸಾವಿರಕ್ಕೆ ಒಂದು ಓಟು ನಿಮ್ ಇದನ್ನು ಕೊಟ್ಟ ನೋಡಿಸ್ತೇವೆ ನಮಗೆ ಉದ್ಯೋಗ ಕೊಡಿ ನಮಗೆ ಶಿಕ್ಷಣ ಕೊಡಿ ನಮಗೆ ಆರೋಗ್ಯ ಕೊಡಿ ಈ ಭಾಗ್ಯಗಳು ಇಂದ ಜನರ ಭಾಗ್ಯ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಧಿಕಾರ ಹಿಡ್ಕೊಂಡು ಸಾಲ ಮಾಡ್ಕೊಂಡು ಮನೆ ನಡೆಸೋದು ಬಹಳ ಬಹಳ ಸರಳವಾಗಿದೆ ದುಡಿಮೆಯಿಂದ ಅವರಿಂದ ತಗೊಂಡು ಈ ದೇಶವನ್ನು ನಡೆಸಿ ತೋರಿಸಿ ನಿಮ್ದು ನಡೆಸಿ ತೋರಿಸಲಿಕ್ಕೆ ಆಗುವುದಿಲ್ಲ ಅನ್ನುವಂತ ವಿಚಾರ ಇಟ್ಟುಕೊಂಡೆ ನಮ್ಮದೇ ಒಂದು ಪರ್ಯಾಯ ಮಾರ್ಗ ನಮ್ಮ ಪಕ್ಷ ಇದೆ ನಮ್ಮ ಪಕ್ಷ ಸಂವಿಧಾನದ ಅಡಿಯಲ್ಲಿ ಇದೆ ನಾವು ಪಕ್ಷದ ಸಂವಿಧಾನ ಅಡಿಯಲ್ಲಿ ನಾವು ಹೋರಾಟ ಮಾಡಿಕೊಂಡು ಪಕ್ಷದ ಸಂಘಟನೆ ಮಾಡು ಮಾಡಿ ನಾವು ಎಲೆಕ್ಷನ್ ಏನಿದೆಯಲ್ಲ ಇಲ್ಲೇ ಸಮಸ್ಯೆಗಳು ಸಾಕಷ್ಟು ಇದೆ ಇಡೀ ಇದೇ ಒಂದು ಕೋಲಾರ ಕಂತಿ ಅಲ್ಲ ಇಡೀ ಒಂದು ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಹೋದರೂ ಬಹಳಷ್ಟು ಸಮಸ್ಯೆಗಳು ಇವೆ ಸಮಸ್ಯೆಗಳು ಇದೇ ಒಂದೇ ಒಂದು ದಿವಸದಲ್ಲಿ ಅಥವಾ ಒಂದೇ ವಾರದಲ್ಲಿ ಒಂದೇ ತಿಂಗಳಲ್ಲಿ ಒಂದೇ ವರ್ಷದಲ್ಲಿ ಬಗೆಹರು ಅಲ್ಲ ಅದು ಯಾವಾಗಿನವರೆಗೂ ನಮ್ಗೆ ಅಧಿಕಾರ ಕೈಯಲ್ಲಿ ಸಿಗೋದಿಲ್ಲ ಅಲ್ಲಿವರೆಗೂ ನಾವು ಯಾವುದೇ ರೀತಿ ಡೆವಲಪ್ಮೆಂಟ್ ಆಶ್ವಾಸನ ನಾವು ಕೊಟ್ರೆ ಇವತ್ತು ನೀವಂತಿರ ಆಶ್ವಾಸನೆ ಕೊಟ್ಟಿದ್ರಿ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ನಿಮ್ ಕಡೆಯಿಂದ ಆಗ್ಲಿಲ್ಲ ಅಧಿಕಾರ ಕೊಟ್ ನೋಡಿ ಡೆವಲಪ್ಮೆಂಟ್ ಮಾಡುವಂತ ಕೆಲಸ ನಮ್ದು ಅಧಿಕಾರ ಮೊದಲು ಬೇಕು ಅಧಿಕಾರ ಇಲ್ಲದೆ ಯಾವ್ದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಡೆವಲಪ್ಮೆಂಟ್ ಏನು ಅಂತಂದ್ರೆ ನಾವು ಬೇರೆ ಒಂದು ಇತ್ತು ಎರಡ್ ಸಾವಿರದ ಎರಡರಲ್ಲಿ ಮೋದಿ ಕಾ ಗುಜರಾತ್ ಮಾಡೆಲ್ ಆ ಗುಜರಾತ್ ಮಾಡೆಲ್ ಯಾರು ನೋಡ್ಲಿಕ್ಕೆ ಹೋಗಿಲ್ಲ ಅವ್ರು ಹೇಳಿದ ಮಾತಿಗೆ ಒಪ್ಕೊಂಡ್ಬಿಟ್ರು ನಾವು ಹೇಳೋ ಮಾತಿಗೆ ನೀವು ಒಪ್ಕೊಳ್ಳಿರ್ತಾ ನಮ್ಮ ಆರಿಸ್ ಕಳಿಸಿ ನಾವ್ ಏನ್ ಮಾಡ್ತೀವಿ ಅನ್ನೋದನ್ನ ನಾವು ಪ್ರತ್ಯಕ್ಷವಾಗಿ ತೋರಿಸ್ತೀವಿ ಆಮೇಲೆ ನಮ್ಮ ಡೆವಲಪ್ಮೆಂಟ್ ಅನ್ನ ನೀವೇ ಪ್ರಸಾರ ಮಾಡ್ರಿ ಅಧಿಕಾರ ಅಧಿಕಾರ ಇಲ್ಲದಿದ್ರು ಇವತ್ತು ಬಂದಿರೋದು ಇವತ್ತು ನಿಮ್ಮನ್ನ ಇಲ್ಲಿ ಕರೆಸಿ ಮಾತಾಡಿಸಿರೋದು ಆ ಸ್ಪಂದನೆಯ ಮೊದಲನೇ ಮಹಿಳೆ ನಾವಿವತ್ ಬಂದಿರೋದು ನಮ್ಮ ಇವತ್ ಹೇಳ್ತಾ ಇರೋದು ಇದು ಸ್ಪಂದನೆಯ ಒಂದು ದಾರಿ ಯಾಕೆಂತಂದ್ರೆ ನಿಮ್ಮ ಅಧ್ಯಕ್ಷರು ಈಗಾಗಲೇ ಬಹಳಷ್ಟು ವಾರ್ಡ್ಗಳಲ್ಲಿ ಏನೇನಿದೆ ಅನ್ನೋದನ್ನ ಎಲ್ಲನೂ ನೋಟ್ ಮಾಡಿದ್ದಾರೆ ಮುಂಬರುವ ದಿವಸಗಳಲ್ಲಿ ಮೆನುಫಾಸ್ಟ್ ನಾವು ಇಟ್ಕೊಂಡೇನೆ ಈ ಕೋಲಾರ ಎಲೆಕ್ಷನ್ ಆಡ್ತೀವಿ ನಾವು ಯಾವುದು ಟವರ್ ಹೆಸರು ಹೇಳ್ಕೊಂಡು ನಾವು ಓಟ್ ಕೇಳೋದಿಲ್ಲ ನೆನಪಿಟ್ಕೊಳ್ಳಿ ನಾವು ಟವರ್ ಇಡ್ಕೊಂಡು ಹೇಳ್ಕೊಂಡು ಓಟ್ ಕೇಳೋದಿಲ್ಲ ನಾವು ಜಾತಿ ಹೇಳ್ಕೊಂಡು ಓಟ್ ಕೇಳೋದಿಲ್ಲ ಅಭಿವೃದ್ಧಿ ಯುವಕರ ಮುಂಬರುವ ಭವಿಷ್ಯ ಏನನ್ನೋದನ್ನು ಹೇಳಿ ನಾವು ಓಟ್ ಕೇಳ್ತೀವಿ ನಮ್ಮ ಅಜೆಂಡ ಭವಿಷ್ಯರಿಗೆ ಇದು ನಮ್ಮ ನಾಡಿನ ನಮ್ಮ ದೇಶದ ಮುಂಬರುವ ಇದು ಸಂಪತ್ತು ಯುವಕರು ಇವತ್ತು ಹಾಳಾಗ್ತಾ ಇದ್ದಾರೆ ಅವ್ರನ್ನ ಉಳಿಸಬೇಕು ಅನ್ನುವಂಥದ್ದನ್ನೇ ನಮ್ದು ದೇಹದೂರ